ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ Gruhalakshmi ಇಪ್ಪತ್ತ್ ಮೂರನೇ ಕಂತಿನ ಹಣಕ್ಕೆ ಆಲ್ಮೋಸ್ಟ್ ನೀವು ವೆಯ್ಟ್ ಮಾಡ್ತಾನೆ ಇರ್ತೀರಾ. ಅದ್ರ ಬಗ್ಗೆ ವಿಡಿಯೋ ಕೊನೆಯಲ್ಲಿ ಮಾತಾಡಬೇಡ. ಅದಕ್ಕಿಂತ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, Gruhalakshmi ಸಂಘದ ಬಗ್ಗೆ ಈಗ ಆಲ್ರೆಡಿ ಕಳೆದ ಒಂದು ತಿಂಗಳಿಂದನೂ ಕೂಡ ಚರ್ಚೆ ನಡೀತಾನೆ ಇದೆ, ಹೌದಾ? ಆದ್ರೆ ಕರೆಕ್ಟ್ ಆಗಿ ನಿಮ್ಗೆ ಕ್ಲಾರಿಟಿ ಸಿಕ್ಕಿರ್ಲಿಲ್ಲ, ನಾವು ಯಾವ ತರ ಸಂಘಕ್ಕೆ ಸೇರುವಂತದ್ದು, ಹಾಗೆ ಸಂಘಕ್ಕೆ ಸೇರಿದ್ರೆ ಎಷ್ಟೆಷ್ಟು ಹಣವನ್ನ ನಾವು ಕಟ್ಟಬೇಕು, ಈಗ ಬರೋ ಎರಡ್ ಸಾವಿರನು ಕಟ್ಬಿಡ್ಬೇಕಾ, ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ಏನಾದ್ರೂ ಕಟ್ಕೊಂಡು ಹೋಗ್ಬೋದಾ, ಅಥವಾ ಪ್ರತಿಯೊಬ್ರು ಸಂಘಕ್ಕೆ ಸೇರ್ಲೇಬೇಕಾ ಗೃಹಲಕ್ಷ್ಮಿಯರು, ಅಥವಾ ನಾವು ಸಂಘಕ್ಕೆ ಸೇರ್ತೀವಿ ಅನ್ನೋದೇ ಆದ್ರೆ, ಸೊ ಈಗ ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ಏನೋ ಈ Gruhalakshmi sangha ನಡೆಯುತ್ತೆ. ಸೊ ಮುಂದೇನು ಕಾಂಗ್ರೆಸ್ಸೇ ಬರುತ್ತೆ ಅಧಿಕಾರದಲ್ಲಿ ಅನ್ನೋದು ಯಾವ ಗ್ಯಾರಂಟಿ? ಬೇರೆ ಯಾವ್ದಾದ್ರು ಸರ್ಕಾರ ಬಂದ್ರೆ ನಾವು ಕಟ್ಟಿರೋ ಹಣಕ್ಕೆ ಜವಾಬ್ದಾರಿ ಯಾರು? ಸೊ ಈ ರೀತಿಯಾಗಿ ನೂರಾರು ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಖಂಡಿತವಾಗ್ಲೂ ಇತ್ತು, ಹೌದಾ? ಸೊ ಈಗೆಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಹಾಕುವಂತ ಸಮಯ ಬಂದಿದೆ. ಇತ್ತೀಚೆಗೆ ತುಮಕೂರಿನಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸೊ ಈ ಒಂದು Gruhalakshmi ಸಂಘಕ್ಕೆ ವಿವರಣೆಯನ್ನ ಕೊಟ್ಟಿದ್ದಾರೆ, ಓಕೆನಾ? ಸೊ ಈ ರೀತಿಯಾಗಿ ನಾವು Gruhalakshmi ಸಂಘವನ್ನ ತರ್ತಾ ಇದೀವಿ, ಈ ತರ Gruhalakshmi ಬ್ಯಾಂಕ್ ಬರುತ್ತೆ, ಅದು ಯಾವಾಗ್ಲಿಂದ ಬರುತ್ತೆ? ಈಗ ಆಲ್ರೆಡಿ ನವೆಂಬರ್ ಹತ್ತೊಂಬತ್ತು ಅಂತ ಹೇಳಿದ್ರು, ಹತ್ತೊಂಬತ್ತನೇ ತಾರೀಕು ಕಳೆದೋಯ್ತು. ಹಾಗಾದ್ರೆ ಯಾವತ್ತು ಅಧಿಕೃತವಾಗಿ ಚಾಲನೆಯನ್ನ ಕೊಡ್ತಾ ಇದ್ದಾರೆ, ನೀವು ಎಲ್ಲಿಗೆ ಹೋಗಿ ಹಣ ಕಟ್ಟಬೇಕು, ಎಷ್ಟು ಕಟ್ಟಬೇಕು, ಯಾರ್ಯಾರು ಕಟ್ಟಬೇಕು, ನಿಮ್ಗೆ ಇರೋ ಡೌಟ್ಸ್ ಎಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗುತ್ತೆ. ಸೊ ನಿಮ್ಗೆ ಇದ್ರ ಬಗ್ಗೆ ಎಲ್ಲ ಕ್ಲಾರಿಟಿ ಸಿಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ವಿಡಿಯೋನ ಮಧ್ಯದಲ್ಲಿ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ನೀವು ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಕಂಪ್ಲೀಟ್ ವಿಡಿಯೋನ ನೋಡಿ, ಹಾಗೆ ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನಾನು ಪ್ರತಿ ವಿಡಿಯೋದಲ್ಲಿ ನಾನು ಹಾಕಿರುವಂತಹ ಡ್ರೆಸ್ ಬಗ್ಗೆ ಕೂಡ ನಿಮ್ಗೆ ಹೇಳ್ತಿರ್ತೀನಿ ಅಲ್ವಾ? ಸೊ ಈ ಡ್ರೆಸ್ ಕೂಡ ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದೆ. ಸೊ ನಿಮ್ಗೆ ಏನಾದ್ರೂ ಈ ಡ್ರೆಸ್ ಲಿಂಕ್ ಬೇಕು ಅಂತ ಹೇಳಿದ್ರೆ ಮೀಶೋದು, ಸೊ ನಾನು ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸ್ ನಲ್ಲಿ ಸೊ ಈ ವಿಡಿಯೋದಲ್ಲಿ ಹಾಕಿರುವ ಡ್ರೆಸ್ ಲಿಂಕ್ ಇಲ್ಲಿದೆ ನೋಡಿ ಅಂದ್ಬಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಗೂ ಕೂಡ ಡೈರೆಕ್ಟ್ ಮೀಶೋ ಕರ್ಕೊಂಡು ಹೋಗುತ್ತೆ. ನೀವು ಕೂಡ ಈ ಡ್ರೆಸ್ ನ ಪರ್ಚೇಸ್ ಮಾಡಬಹುದು ಇಷ್ಟ ಇರುವಂತವ್ರು. ಸೊ ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ತ್ರೀ ಪೀಸ್ ಕುರ್ತಾ ಸೆಟ್ ಬರುತ್ತೆ, ಪ್ಯಾಂಟು ಟಾಪು ವೇಲು ಸಕ್ಕದಾಗಿದೆ. ಕ್ವಾಲಿಟಿ ಬಗ್ಗೆ ಅನುಮಾನನೇ ಪಡಬೇಡಿ. ಹೊರಗಡೆ ಯಾವುದೇ ಶಾಪಲ್ಲಿ ತಗೋತೀವಿ ಅಂದ್ರೂ ಮಿನಿಮಮ್ ಒಂದೂವರೆ ಸಾವಿರ ರೂಪಾಯಿ ಇರುತ್ತೆ. ಬಟ್ ನಮ್ಮ ಮೀಶೋದಲ್ಲಿ ಕೇವಲ ಒಂದು ಆರ್ನೂರು, ಐನೂರ ಎಂಬತ್ತು, ಆರ್ನೂರ ಐವತ್ತು ಈ ರೇಂಜಿಗೆ ಇಷ್ಟು ಬ್ಯೂಟಿಫುಲ್ ಆಗಿರುವಂತ ಕುರ್ತಾ ಸೆಟ್ಗಳು ಸಿಗುತ್ತೆ. ಹೆಣ್ಮಕ್ಳು ವಿಡಿಯೋ ನೋಡ್ತಾ ಇರ್ತೀರಲ್ವಾ, ಸೊ ಹೆಣ್ಮಕ್ಳಿಗೆ ಬಟ್ಟೆ ಅಂದ್ರೆ ಇಷ್ಟ ಇರುತ್ತೆ. ಅಂಡ್ ಇಷ್ಟು ಕಡಿಮೆ ಬೆಲೆಗೆ ಸಿಗುತ್ತೆ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲಲ್ವಾ? ಹಂಗಾಗಿ ನಾನು ಹೇಳಿದೀನಿ, ಲಿಂಕ್ ನ ಕೊಟ್ಟಿರ್ತೀನಿ, ಯಾರಿಗಾದ್ರೂ ಇಷ್ಟ ಆದ್ರೆ ಪರ್ಚೇಸ್ ಮಾಡ್ಕೊಳ್ಳಿ ಕಮೆಂಟ್ ಬಾಕ್ಸ್ ನ ನೋಡ್ಬಿಟ್ಟು, ಆಯ್ತಾ? ಸೊ ಬನ್ನಿ, ತಡ ಮಾಡೋದ್ ಬೇಡ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ Gruhalakshmi ಸಂಘಕ್ಕಿಂತ ಇನ್ನ ಒಂದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಏನು ಪಿ ಎಂ ಕಿಸಾನ್ ಯೋಜನೆ ಹಣ. ಈಗ ಆಲ್ರೆಡಿ ಹತ್ತೊಂಬತ್ತನೇ ತಾರೀಕಲ್ಲಿ ಅದು ರಿಲೀಸ್ ಆಗತ್ತೆ, ಇಪ್ಪತ್ತೊಂದನೇ ಕಂತಿನ ಪಿ ಎಂ ಕಿಸಾನ್ ಯೋಜನೆ ಹಣ ಅಂತ ಹೇಳಿ ನಾನು ಕಳೆದ ವಿಡಿಯೋದಲ್ಲೇ ತಿಳಿಸಿದ್ದೆ. ಈಗ ಆಲ್ರೆಡಿ ಯಾರ್ಯಾರೆಲ್ಲ ರೈತರುಗಳು ಎರಡೆರಡ್ ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ ರಿಸೀವ್ ಮಾಡ್ಕೊಂಡಿದ್ದೀರಾ, ಈಗ ನವೆಂಬರ್ ಹತ್ತೊಂಬತ್ತು ಅಥವಾ ನವೆಂಬರ್ ಇಪ್ಪತ್ತು, ನಿನ್ನೆ ಕೂಡ ಸ್ವಲ್ಪ ಜನಗಳಿಗೆ ಬಂದಿದೆ. ಸೊ ಬಂದಿದೆ ನಮ್ಗೆ ಅನ್ನೋರಿದ್ರೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಯಾರ್ಯಾರೆಲ್ಲ ಹಣ ತಗೊಂಡಿದ್ದೀರಾ ಅವ್ರುಗಳು. ಅಂಡ್ ಇನ್ನು ಏನಾದ್ರೂ ಪಿ ಎಂ ಕಿಸಾನ್ ಯೋಜನೆ ಹಣ ಬಂದಿಲ್ಲ ಅಂದ್ರೆ ವರಿ ಮಾಡ್ಕೋಬೇಡಿ, ಇವತ್ತು ನಾಳೆನಲ್ಲೂ ಕೂಡ ಬಂದ್ಬಿಡತ್ತೆ, ಓಕೆನಾ? ಸೊ ತುಂಬಾ ಜನ ಏನಿಲ್ಲ, ಆಲ್ರೆಡಿ ಏಯ್ಟಿ ಪರ್ಸೆಂಟ್ ಕ್ಲಿಯರ್ ಮಾಡಿದ್ದಾರೆ ಪಿ ಎಂ ಕಿಸಾನ್ ಯೋಜನೆ ಹಣಕ್ಕೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಜನ ಇದ್ದೀರಾ, ಅವ್ರಿಗೆ ಇವತ್ತು ನಾಳೆನಲ್ಲಿ ಕ್ಲಿಯರ್ ಮಾಡ್ತಾರೆ. ಸೊ ಓಕೆ, ಈಗ ಆ ಎರಡ್ ಸಾವಿರ ರೂಪಾಯಿ ನಾವು ಬಿಟ್ಬಿಡೋಣ. ಸೊ ಮೊದಲನೇದಾಗಿ Gruhalakshmi ಸಂಘದ ಬಗ್ಗೆ ಇವಾಗ ನಾನು ಮಾತಾಡ್ಬಿಡ್ತೀನಿ. ಸೊ ನೀವೆಲ್ಲರೂ ಕೂಡ ನಾನು ಈ Gruhalakshmi ಸಂಘದ ಬಗ್ಗೆ ವಿಡಿಯೋ ಹಾಕಿದಾಗ ಕೇಳ್ತಾ ಇದ್ದಿದ್ದು ಒಂದೇ ಡೌಟು, ಅನಿತಾ ನಾವು ತಗೊಂತಾ ಇರೋ ಎರಡ್ ಸಾವಿರ ರೂಪಾಯಿ ದುಡ್ಡನ್ನು ಕೂಡ ಕಟ್ಬಿಡ್ಬೇಕಾ ಹಂಗಾದ್ರೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ. ಸೊ ಕೆಲವೊಂದಿಷ್ಟು ನಿಯಮಗಳನ್ನ ಈಗ ಸರ್ಕಾರ ಜಾರಿಗೆ ತಂದಿದೆ. ಅದೇನು ನಿಯಮ ಅಂದ್ಬಿಟ್ಟು ಆಮೇಲೆ ಹೇಳ್ತೀನಿ. ಸೊ ಈಗ ಎರಡ್ ಸಾವಿರ ರೂಪಾಯಿ ಕಟ್ಬೇಕಾ ಅನ್ನೋ ವಿಷಯ ಮಾತಾಡೋದಾದ್ರೆ, ಇಲ್ಲಿ ಕೇವಲ ಇನ್ನೂರು ರೂಪಾಯಿಂದ ನೀವು Gruhalakshmi ಸಂಘಕ್ಕೆ ಹಣವನ್ನ ಕಟ್ಬೋದು ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಸೊ ಇನ್ನೂರು ರೂಪಾಯಿಂದ ಐನೂರಾದ್ರೂ ಕಟ್ಬೋದು, ಒಂದು ಸಾವಿರನಾದ್ರೂ ಕಟ್ಬೋದು, ಅಥವಾ ಎರಡು ಸಾವಿರನಾದ್ರೂ ಕಟ್ಬೋದು. ಅದು ನಿಮಗೆ ಬಿಟ್ಟಿರುವಂತದ್ದು, ನಿಮ್ಮ ಅನುಕೂಲ. ಈಗ ಸರ್ಕಾರದಿಂದ ಬರೋ ಎರಡ್ ಸಾವಿರ ರೂಪಾಯಿಲಿ ಎರಡ್ ಸಾವಿರ ರೂಪಾಯಿ ಕಟ್ತೀವಿ ಅನ್ನೋರು ಕಟ್ಬೋದು. ಇಲ್ಲ ನಾನು ಮನೆ ಖರ್ಚಿಗೆ ಅಥವಾ ಬರ್ತಾ ಇರೋ ಎರಡ್ ಸಾವಿರ ರೂಪಾಯಿಲೇ ನಂದು ಬಾಡಿಗೆ ಕಟ್ಕೊಂಡು ನಾನು ಜೀವನ ಮಾಡ್ತಾ ಇದ್ದೀನಪ್ಪ, ಅಷ್ಟೆಲ್ಲ ನನ್ನ ಕೈಲಿ ಕಟ್ಟಕ್ಕಾಗಲ್ಲ ಅಂದ್ರೆ ಕೇವಲ ಇನ್ನೂರು ಅಥವಾ ಐನೂರು ರೂಪಾಯಿ ಕೂಡ ನೀವು ಕಟ್ಬೋದು ಅಂತ ಹೇಳಿ ತಿಳಿಸಿದ್ದಾರೆ. ಅಂಡ್ ಇನ್ನೊಂದು ಮುಖ್ಯವಾಗಿ ಫಸ್ಟೇ ನಿಮ್ಗೆ ಹೇಳ್ತಾ ಇದ್ದೀನಿ, ಇದ್ರಲ್ಲಿ ಯಾವುದೇ ರೀತಿ ಒತ್ತಡ ಇಲ್ಲ. ಓಕೆನಾ? ಒತ್ತಡ ಅಂತ ಅಂದ್ರೆ ನೀವು ಕಟ್ಲೇಬೇಕು Gruhalakshmi ಸಂಘಕ್ಕೆ ದುಡ್ಡನ್ನ ಅಂತ ಹೇಳಿ ಯಾರು ನಿಮ್ಗೆ ಒತ್ತಾಯ ಮಾಡೋ ಹಾಗಿಲ್ಲ. ಸರ್ಕಾರದಿಂದನೂ ಇದಕ್ಕೆ ಒತ್ತಾಯ ಇಲ್ಲ, ಅಥವಾ ನೀವ್ ಯಾರೋ ಒಬ್ರು Gruhalakshmi ಸಂಘಕ್ಕೆ ಜಾಯಿನ್ ಆಗ್ಬಿಡ್ತೀರಾ ಅನ್ಕೊಳ್ಳಿ. ಸೊ ನೀವು ಜಾಯಿನ್ ಆಗ್ಬಿಟ್ಟು ನಿಮ್ಮ ಅಕ್ಕಪಕ್ಕದ ಮನೆಯವ್ರನ್ನಾಗಿರ್ಬೋದು ಅಥವಾ ನಿಮ್ಮ ಪರಿಚಯಸ್ಥರನ್ನಾಗಿರ್ಬೋದು, ಏ ನಾನು ಸೇರ್ಕೊಂಡಿದ್ದೀನಿ ನೀನು ಸೇರ್ಕೋ ಸೇರ್ಕೊಳ್ಳೇಬೇಕು ಅಂತ ಎಲ್ಲ ಹೇಳಿ ಸುಳ್ಳು ಸುದ್ದಿಯನ್ನ ಹಬ್ಸೋ ಆಗಿಲ್ಲ. ಇದರಲ್ಲಿ ಒತ್ತಾಯ ಇಲ್ಲ. ಸೊ ಸ್ವಯಂ ಪ್ರೇರಿತವಾಗಿ ಅಂದ್ರೆ ನೀವೇ ಇಷ್ಟಪಟ್ಟು ಸೇರೋದಾದ್ರೆ ಮಾತ್ರ Gruhalakshmi ಸಂಘಕ್ಕೆ ಸೇರ್ಕೋಬಹುದು ಅಂತ ಹೇಳಿ ತಿಳಿಸಿದ್ದಾರೆ. ಹಾಗಾದ್ರೆ ಸೇರ್ಕೋಬೇಕು ಅಂದ್ರೆ ಫಸ್ಟ್ ನೀವೇನ್ ಕೆಲಸವನ್ನ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಸೊ ಈಗ Gruhalakshmi ಸಹಕಾರ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಇದೇ ನವೆಂಬರ್ ಇಪ್ಪತ್ತೆಂಟನೇ ತಾರೀಕಲ್ಲಿ ಅಧಿಕೃತವಾಗಿ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಸೊ Gruhalakshmi ಸಹಕಾರ ಬ್ಯಾಂಕ್ ಅಂತಾನೆ ಓಪನ್ ಮಾಡ್ತಾರೆ ಇನ್ ಮುಂದೆ. ಸೊ ಆ ಒಂದು ಬ್ಯಾಂಕ್ ಅಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಇರುತ್ತೆ. ಈಗ Gruhalakshmi ಸಹಕಾರ ಬ್ಯಾಂಕ್ ಅಂದ್ರೆ ಅದನ್ನೇನ್ ಎಕ್ಸ್ಟ್ರಾ ಬ್ಯಾಂಕ್ ಓಪನ್ ಮಾಡಲ್ಲ. ಈಗ ನಿಮ್ಮ ಊರಿನಲ್ಲಿ ಕೆನರಾ ಬ್ಯಾಂಕ್ಗಳು ಎಲ್ಲ ಕಡೆ ಇದ್ದೇ ಇರುತ್ತೆ, ಹೌದಾ? ನಿಮ್ಮ ಊರಿಗೆ ಹತ್ರ ಇರೋ ಕಡೆ. ಸೊ ಆ ಒಂದು ಕೆನರಾ ಬ್ಯಾಂಕ್ ಅಲ್ಲೇ ಈ Gruhalakshmi ಸಹಕಾರ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಒಂದು ಡಿಪಾರ್ಟ್ಮೆಂಟ್ ತರ ತೆರೀತಾರೆ. ಸೊ ಅದಕ್ಕೆ ಈಗ ಅಧಿಕೃತವಾಗಿ ಅವರು ಚಾಲನೆಯನ್ನ ಹೊರಡಿಸ್ತಾ ಇರುವಂತದ್ದು. ಸೊ ನೀವೇನ್ ಮಾಡ್ತೀರಾ, Gruhalakshmi ಸಹಕಾರ ಬ್ಯಾಂಕಿಗೆ ಹೋಗ್ಬಿಟ್ಟು ಒಂದು ಸಾವಿರ ಹಣವನ್ನ ಪಾವತಿ ಮಾಡ್ಬೇಕು ಸ್ಟಾರ್ಟಿಂಗ್ ಅಲ್ಲಿ. ಅದನ್ನ ನಿಮ್ಗೆ ಶೇರ್ ಹೋಲ್ಡರ್ ಅಂತ ಹೇಳಿ ಕರೀತಾರೆ. ಸೊ ಆ ರೀತಿ ಒಂದ್ ಸಾವಿರ ರೂಪಾಯಿ ಕಟ್ಟಿ ಶೇರ್ ಹೋಲ್ಡರ್ ತಗೊಂಡ್ರಿ ಅಂತ ಹೇಳಿದ್ರೆ, ಅದಾದ ನಂತರ ನೀವು ಅಲ್ಲಿ ಹೆಸರು ನೋಂದಾಯಿಸ್ಕೋಬೇಕು. ಅಂದ್ರೆ ಬ್ಯಾಂಕಿಗೆ ಸ್ಟಾರ್ಟಿಂಗ್ ಅಲ್ಲಿ ಪ್ರತಿಯೊಬ್ರು ಕಟ್ಲೇಬೇಕು ಅದು, ಓಕೆನಾ? ಈಗ ಬೇರೆ ಯಾವ್ದಾದ್ರು ನೀವು ಅಕೌಂಟ್ ಓಪನ್ ಮಾಡ್ಸಕ್ ಹೋದಾಗ ಐನೂರು ರೂಪಾಯಿ ಡೆಪಾಸಿಟ್ ಮಾಡಿ ಅಂತ ಕೇಳ್ತಾರೆ ಅಲ್ವಾ? ಆ ದುಡ್ಡನ್ನ ನಮ್ಗೆ ಡ್ರಾ ಮಾಡ್ಕೊಳಕ್ ಬಿಡೋದಿಲ್ಲ. ಇದು ಮಿನಿಮಮ್ ಬ್ಯಾಲೆನ್ಸ್ ಬ್ಯಾಂಕ್ ಅಲ್ಲಿ ಇರ್ಲೇಬೇಕು ಅಂತ ಹೇಗೆ ಹೇಳ್ತಾರೋ, ಸೊ Gruhalakshmi ಸಂಘದಲ್ಲೂ ಒಂದ್ ಸಾವಿರ ರೂಪಾಯಿ ನೀವು ಡೆಪಾಸಿಟ್ ಮಾಡ್ಲೇಬೇಕು. ಸೊ ಅದಾಯ್ತು. ಅದಾದ ನಂತರ ನೀವು ಏನ್ ಪ್ರತಿ ತಿಂಗಳು ಎರಡೆರಡ್ ಸಾವಿರ ರೂಪಾಯಿ ಹಣವನ್ನ ತಗೋತೀರೋ Gruhalakshmi yojane ಅಡಿ, ಅದ್ರ ಮುಖಾಂತರನಾದ್ರೂ ಕಟ್ಟಿ ಅಥವಾ ನಿಮ್ಮ ಸ್ವಂತ ದುಡ್ಡಲ್ಲಾದ್ರೂ ಕಟ್ಟಿ, ಅದು ನಿಮ್ಮ ಇಷ್ಟ. ಒಟ್ಟಾರೆ ಇನ್ನೂರು ರೂಪಾಯಿಂದ ಹಿಡಿದು ಐನೂರು, ಸಾವಿರ, ಎರಡ್ ಸಾವಿರ ಇಷ್ಟರವರೆಗೂ ನೀವು ಎಷ್ಟಾದ್ರೂ ಹಣವನ್ನ ಪ್ರತಿ ತಿಂಗಳಿಗೊಮ್ಮೆ ಈ ಒಂದು ಸಂಘಕ್ಕೆ ಹಾಕ್ತಾ ಹೋಗ್ಬೇಕಾಗತ್ತೆ, ಓಕೆನಾ?
ಸೊ ಅದಾದ ನಂತರ ನಿಮ್ಗೆ ಏನಾಗತ್ತಪ್ಪ ಅಂತ ಹೇಳಿದ್ರೆ, ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ನಿಮ್ಮ ಹೆಸರನ್ನ ಇಲ್ಲಿ ನೀವು ಬ್ಯಾಂಕಿಗೆ ಅಮೌಂಟ್ ಕಟ್ಟಿ ಆದ್ಮೇಲೆ ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಿಮ್ಮನ್ನ ನೋಂದಾಯಿಸ್ಕೊಳ್ಳುತ್ತೆ, ಇವರೆಲ್ಲರೂ Gruhalakshmi ಸಂಘಕ್ಕೆ ಜಾಯಿನ್ ಆಗಿದ್ದಾರೆ ಅನ್ಬಿಟ್ಟು. ನೀವೇ ನೇರವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಊರಿನ ಅಂಗನವಾಡಿ ಕಾರ್ಯಕರ್ತೆಯರು ಇರ್ತಾರೆ, ಆಶಾ ಕಾರ್ಯಕರ್ತೆಯರು ಇರ್ತಾರೆ, ಅವರ ಮೂಲಕ ಜಸ್ಟ್ ಅವರೇ ಬರ್ತಾರೆ ಮನೆ ಮನೆಗೆ. ಅಥವಾ ನೀವು ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇತ್ತು ಅಂದ್ರೆ ನೀವು ಅಂಗನವಾಡಿ ಕಾರ್ಯಕರ್ತೆಯರ ಹತ್ರ ಹೋಗ್ಬಿಟ್ಟು ನಾವ್ ಈ ತರ ಡೆಪಾಸಿಟ್ ಮಾಡಿ ಬಂದಿದೀವಿ ಅಂತ ಹೇಳಿದ್ರೆ ಅವರೇ ನಿಮ್ಮ ಹೆಸರನ್ನ ತಗೊಂಡೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ನೋಂದಾಯಿಸ್ತಾರೆ, ಆಯ್ತಾ? ಸೊ ಈ ತರ ನೀವು ಗ್ರೂಪ್ ಆಗಾದ್ರೂ ಮಾಡ್ಬೋದು. ಈಗ ಅಕ್ಕಪಕ್ಕದ ಮನೆಯವರೆಲ್ಲ ಸೇರಿ ಇಂಟ್ರೆಸ್ಟ್ ಇರೋರ್ಗೆ ನಾನು ಹೇಳ್ತಾ ಇರೋದು, ಒಂದು ಹತ್ತು ಜನ ಇಪ್ಪತ್ತು ಜನ ಒಟ್ಟೊಟ್ಟಿಗೆ ಸೇರಿ ಒಂದು ನಿಮ್ದೇ ಒಂದು ಗ್ರೂಪ್ ಮಾಡ್ಬಿಟ್ಟು ಎಲ್ರದ್ದು ಒಟ್ಟಿಗೆ ಏನಾದ್ರೂ ನೇಮ್ ಕೊಡ್ಬೋದು. ಅಥವಾ ನೀವು ಇಂಡಿವಿಜುವಲ್ ಆಗಿ ಹಂಗಂಗೆ ಹೋಗಿ ನಮ್ಗೆ ಅಕ್ಕಪಕ್ಕದ ಮನೆಯವ್ರಿಗೆ ಗೊತ್ತಿಲ್ಲಪ್ಪ, ಅವ್ರದ್ದು ಅವ್ರಿಗೆ ಬಿಟ್ಟಿದ್ದು, ನಾನಂತೂ ಜಾಯಿನ್ ಆಗ್ತೀನಿ ಅಂದ್ರೆ ನೀವು ಒಬ್ಬೊಬ್ರೇ ಹೋಗಿ ಕೂಡ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡಿಸ್ಬೋದು. ಸೊ ಈ ರೀತಿಯಾಗಿ ಇರುತ್ತೆ Gruhalakshmi sangha, ಓಕೆನಾ? ಸೊ ಇದಿಷ್ಟು ಆಯ್ತು. ಹಾಗಾದ್ರೆ ಮುಖ್ಯವಾಗಿ ಇನ್ನೊಂದು ಡೌಟ್ ಏನಪ್ಪಾ ಅಂತಂದ್ರೆ, ಸೊ ಇನ್ನೇನ್ ಎರಡೂವರೆ ವರ್ಷ ಕಳೆದೋಯ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು, ಇನ್ನ ಉಳಿದಿರೋದು ಎರಡೂವರೆ ವರ್ಷ. ಸೊ ಮತ್ತೆ ಈಗ ಎರಡೂವರೆ ವರ್ಷ ನಾವು ಕಟ್ಬಿಡ್ತೀವಿ, ಮುಂದಕ್ಕೂ ಈ ಸರ್ಕಾರ ಬರುತ್ತೆ ಅನ್ನೋದು ಯಾವ ಗ್ಯಾರಂಟಿ? ಫಾರ್ ಎಕ್ಸಾಂಪಲ್ ಬೇರೆ ಸರ್ಕಾರನೇ ನೆಕ್ಸ್ಟ್ ಬಂತು, ಆಗ ಈ Gruhalakshmi ಸಂಘಕ್ಕೆ ನಾವು ಕಟ್ತಾ ಇರೋ ದುಡ್ಡಿನ ಗತಿ ಏನು, ಹೆಂಗೆ ಕೊಟ್ಬಿಡ್ತಾರೆ ನಮಗೆ, ನಮಗೆ ಮೋಸ ಆಗಲ್ವಾ ಅನಿತಾ ಅಂತ ಖಂಡಿತ ನಿಮ್ಗೆ ಅನ್ಸುತ್ತೆ. ಸೊ ಇದಕ್ಕೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಉತ್ತರ ಕೊಟ್ಟಿದ್ದಾರೆ ಅಂದ್ರೆ, ಇದು ನಿರಂತರವಾಗಿ ನಡೆಯುವಂತ ಪ್ರಕ್ರಿಯೆ. ಸೊ ಇದು ಐದು ವರ್ಷಕ್ಕೆ ನಮ್ಮ Gruhalakshmi yojane ನಿಂತೋಗುತ್ತೆ ಅಂದ ತಕ್ಷಣ ಈ Gruhalakshmi sangha ನಿಂತೋಗೋದಿಲ್ಲ. ಈ Gruhalakshmi ವಿವಿಧೋದ್ದೇಶ ಸಹಕಾರ ಸಂಘ ಅಂತ ಹೇಳ್ಬಿಟ್ಟು ನಾವ್ ಏನ್ ಮಾಡ್ತಾ ಇದೀವೋ ಅದ್ರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಸೊ ಈಗ ಹಿಂದೆ ಹೇಗಿತ್ತು ಅಂತ ಹೇಳಿದ್ರೆ, ಗಂಡ ದುಡಿತಾ ಇದ್ದಂತ ಉದ್ಯೋಗಕ್ಕೆ ಹೆಂಡತಿ ಕೈ ಜೋಡಿಸ್ತಾ ಇದ್ದಿದ್ದಂಥದ್ದು, ಹೌದಾ? ಹೆಣ್ಮಕ್ಳು ಆಲ್ಮೋಸ್ಟ್ ನಾವ್ ಎಷ್ಟೇ ಓದಿದ್ರು ಕೂಡ ಪಾತ್ರೆ ತೊಳ್ಕೊಂಡು ಅಡ್ಗೆ ಮಾಡ್ಕೊಂಡು ಮಕ್ಳು ನೋಡ್ಕೊಂಡು ಮನೇಲೆ ಇರ್ಬೇಕಾಗಿತ್ತು, ಮನೇಲಿ ಇರ್ಬೇಕಾಗಿತ್ತಲ್ಲ, ಹಾಗೆ ಇರ್ತಾ ಇದ್ವಿ ನಾವುಗಳು, ಹೌದಾ? ಬಟ್ ಇವತ್ತಿನ ಕಾಲ ಹಂಗಲ್ಲ, ಚೇಂಜ್ ಆಗ್ಬಿಟ್ಟಿದೆ. ಸೊ ಗಂಡ್ ಮಕ್ಳಿಗಿಂತ ಹೆಣ್ಮಕ್ಳು ಕೂಡ ಯಾವ್ದ್ರಲ್ಲೂ ಏನ್ ಕಡಿಮೆ ಇಲ್ಲ, ಪ್ರತಿಯೊಂದು ಕೆಲಸದಲ್ಲಿ ಅವರು ಯಶಸ್ವಿಯನ್ನ ಕಂಡುಕೊಳ್ತಾ ಇದ್ದಾರೆ ಉದ್ಯೋಗವನ್ನ ಮಾಡಿ. ಸ್ವಂತ ಉದ್ಯೋಗದಲ್ಲಿ ಗಂಡಸರಿಗಿಂತನೂ ಇನ್ನೂ ಹೆಸರು ಮಾಡ್ತಿರೋರು ಮಹಿಳೆಯರು ಕೂಡ ಇದ್ದಾರೆ. ಆದ್ರೆ ಮಹಿಳೆಯರಿಗೆ ಎಲ್ಲೋ ಒಂದ್ ಕಡೆ ಸೊ ನನ್ಗೆ ಎಲ್ಲೋ ಒಂದ್ ಕಡೆ ಸಾಲ ಕೊಟ್ಟಿದ್ರೆ ಅಥವಾ ಲೋನ್ ಸಿಕ್ಕಿದಿದ್ರೆ ನನ್ನ ಕನಸಿನ ಉದ್ಯೋಗವನ್ನ ಪ್ರಾರಂಭ ಮಾಡಿ ನಾನು ಒಂದು ಹೆಸರನ್ನ ಮಾಡ್ಬೋದಿತ್ತು ಅನ್ನೋ ಒಂದು ಉದ್ದೇಶ ಇರುತ್ತೆ. ಆ ತರ ಮಹಿಳೆಯರ ಕನಸನ್ನ ನನ್ಸ್ ಮಾಡ್ಲಿಕ್ಕೆ ಅಂತಾನೆ ನಾವು ಈ Gruhalakshmi ಸಂಘವನ್ನ ಓಪನ್ ಮಾಡಿದೀವಿ. ಹಂಗಾಗಿ ಅದು ಸೊ ನಿಮ್ಗೆ ಯಾವತ್ತಿಗೂ ಈ Gruhalakshmi sangha ಇರುತ್ತೆ, ಕ್ಲೋಸ್ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಅಂಡ್ ಇವಾಗ ನನಗೆ ಒಂದ್ ಡೌಟ್ ಬರ್ತಾ ಇರೋದೇನಪ್ಪಾ ಅಂತ ಹೇಳಿದ್ರೆ, ಸೊ ಇವ್ರು ಹೇಳ್ತಾ ಇರೋದೇನೋ ಕೇಳೋದಕ್ಕೆ ಚೆನ್ನಾಗಿದೆ, ಮಾತಾಡೋಕ್ಕೂ ಚೆನ್ನಾಗಿದೆ, ಆದ್ರೆ ಇವ್ರು ಪ್ರತಿ ತಿಂಗಳು ಎರಡೆರಡ್ ಸಾವಿರ ರೂಪಾಯಿ ಹಣವನ್ನ ಇವರ ಸರ್ಕಾರ ಇರೋವರೆಗೂ ಮಾತ್ರ ಕೊಡ್ತಾರೆ, ಹೌದಾ? ಸೊ ಇವ್ರ ಸರ್ಕಾರ ಏನಾದ್ರೂ ಮತ್ತೆ ಈಗ ಎರಡೂವರೆ ವರ್ಷ ಆದ್ಮೇಲೆ ನಿಂತೋಯ್ತು ಅಂದ್ರೆ ಇಲ್ಲಿ ಸಂಘಕ್ಕೆ ದುಡ್ಡು ಕೊಡಕ್ಕೆ ನಿಮ್ಮ ಗಂಡನೋ ಅಥವಾ ನನ್ನ ಗಂಡನೋ ನಾನ್ ಕಟ್ತೀನಿ ಅಂದ್ರೆ ಕೊಡ್ಬೇಕಾಗತ್ತೆ, ಹೌದಾ? ಸೊ ಈಗ ಅಲ್ಲಿಗೆ ನೀವ್ ಅರ್ಥ ಮಾಡ್ಕೊಳ್ಳಿ, ಇಂಡೈರೆಕ್ಟ್ ಆಗಿ ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ, ನಮ್ಮ Gruhalakshmi ಇರೋವರೆಗೂ Gruhalakshmi ದುಡ್ಡಿಂದ ಕಟ್ಟಿ, ಸೊ ಅದಾದ ನಂತರ ನಮ್ಮ ಸರ್ಕಾರನೇ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಮುಂದೇನು.
ಕಾಂಗ್ರೆಸ್ ಸರ್ಕಾರನೇ. ಒಂದು ವೇಳೆ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಬರ್ದೆ ಬೇರೆ ಯಾವ್ದಾದ್ರು ಸರ್ಕಾರ ಅಧಿಕಾರಕ್ಕೆ ಬಂತು ಅಂದ್ರೆ ನಿಮ್ಮ ದುಡ್ಡನ್ನೇ ಸಂಘಕ್ಕೆ ಕಟ್ಕೊಳ್ಳಿ, ನಿಮ್ಗೆ ಸಹಾಯ ಆಗುತ್ತಲ್ಲ. ಈಗ ಬೇರೆ ಬ್ಯಾಂಕ್ಗಳಲ್ಲಿ ನೀವು ತಗೊಳ್ಳೋ ಲೋನು ಅಥವಾ ಸಾಲ ಅಂತ ಏನ್ ಕರಿತೀವೋ ಅದಕ್ಕೆ ಕಂಪೇರ್ ಮಾಡಿದ್ರೆ ಬಡ್ಡಿ ನಾವು ತುಂಬಾ ಕಡಿಮೆ ಪರ್ಸೆಂಟೇಜ್ ಅಲ್ಲಿ ಈ ಒಂದು ಸಂಘದಲ್ಲಿ ಕೊಡ್ತೀವಿ. ಅಂದ್ರೆ ಬೇರೆ ಕಡೆ ಎಲ್ಲ ಹನ್ನೊಂದು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ ಈ ರೀತಿ ಇರುತ್ತೆ ಬ್ಯಾಂಕ್ ಲೋನ್ ತಗೊಂಡ್ರೆ. ನಮ್ಮ Gruhalakshmi ಸಂಘದಲ್ಲಿ ನೀವು ಲೋನ್ ತಗೋತೀರಾ ಅಂದ್ರೆ ಕೇವಲ ನಾಲ್ಕು ಐದು ಆರು ಪರ್ಸೆಂಟ್ ನಾವು ಬಡ್ಡಿಲಿ ಕೊಡುವಂತದ್ದು ನಿಮ್ಗೆ ದುಡ್ಡನ್ನ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಒಟ್ಟಾರೆ ನೀವು ಅರ್ಥ ಮಾಡ್ಕೋಬೇಕು, ಮುಂದೆ ಕಾಂಗ್ರೆಸ್ ಸರ್ಕಾರ ಇರಲ್ಲ ಅಂತ ಅಂದ್ರೆ ಈಗ ಯಾರಾದ್ರೂ ನೀವು ಮನ್ಸ್ ಮಾಡಿ ಕಟ್ಟಿರ್ತೀರಲ್ಲ Gruhalakshmi ಸಂಘಕ್ಕೆ, ನಿಮ್ ದುಡ್ಡನ್ನೇ ಕಟ್ತಾ ಹೋಗ್ಬೇಕಾಗತ್ತೆ. ಸೊ ಹಂಗಾಗಿ ಯೋಚನೆ ಮಾಡಿ, ಈಗಲೇ ನೀವು ಇನ್ನೂರು ರೂಪಾಯಿ ಕಟ್ಬೇಕಾ ಸಂಘಕ್ಕೆ, ಐನೂರು ರೂಪಾಯಿ ಕಟ್ಬೇಕಾ ಅಥವಾ ಎರಡ್ ಸಾವಿರ ರೂಪಾಯಿ ಕಟ್ತೀನಿ ಅನ್ನೋರು ಯಾರಾದ್ರೂ ಇದ್ರೆ ಕಟ್ಬೋದು, ಓಕೆನಾ? ಈಗ ಸದ್ಯಕ್ಕೆ ಲೇಟೆಸ್ಟ್ ಆಗಿ ಬಂದಿರುವಂತ ಮಾಹಿತಿ ಅಂದ್ರೆ ಇದೇನೆ. ಸೊ ಈಗ ಇದೆಲ್ಲ ಆಲ್ರೆಡಿ ತಿಳಿಸಿದ್ದಾರೆ ಅಲ್ವಾ, ಈಗ ಹೆಂಗ್ ಜಾಯಿನ್ ಆಗ್ಬೇಕು ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಈ ಸಂಘಕ್ಕೆ ಸೇರ್ಬೇಕು ಅಂತ ಹೇಳಿದ್ರೆ ಏನಾದ್ರೂ ಬೇರೆ ದಾಖಲಾತಿಗಳನ್ನ ನಾವು ಕೊಡ್ಬೇಕಂತ ಕೇಳೋದಾದ್ರೆ ಅತಿ ಹೆಚ್ಚು ನಿಮ್ಗೆ ಶ್ಯೂರಿಟಿ ಹಾಕ್ಬೇಕು ಯಾರಾದ್ರೂ ಬಂದು ಆ ರೀತಿ ಎಲ್ಲ ಇರೋದಿಲ್ಲ. ಸೊ ಕೇವಲ ನಿಮ್ದು ಆಧಾರ್ ಕಾರ್ಡ್ ಕಂಪಲ್ಸರಿ ಇರುತ್ತೆ. ಹಾಗೆ ನೀವು Gruhalakshmi ಯೋಜನೆಗೆ ನೋಂದಾಯಿಸ್ಕೊಂಡಿದ್ರಲ್ಲ ಎರಡೂವರೆ ವರ್ಷದ ಹಿಂದೆ, Gruhalakshmi ಅಪ್ಲಿಕೇಶನ್ ಹಾಕ್ದಾಗ ಅಕ್ನಾಲೆಜ್ಮೆಂಟ್ ಒಂದು ನಂಬರ್ ಕೊಟ್ಟಿರ್ತಾರಲ್ವಾ, ಸೊ ಅದೊಂದು ಕಾರ್ಡ್ ಬೇಕು ಅಂತ ತಿಳಿಸಿದ್ದಾರೆ. ಏನಾದ್ರೂ ನಿಮ್ಮ ಹತ್ರ ಇಲ್ಲ ಕಳೆದೋಗಿದೆ ಅಂತ ಅಂದ್ರೂ ಕೂಡ ನಿಮ್ಮ ಗ್ರಾಮ ಒನ್ ಕಚೇರಿ ಅಥವಾ ಬೆಂಗಳೂರು ಒನ್ ಕೇಂದ್ರ ಅಥವಾ ಕರ್ನಾಟಕ ಒನ್ ಕೇಂದ್ರದಲ್ಲೇ ಅಲ್ವಾ ನೀವು ಅಪ್ಲಿಕೇಶನ್ ಹಾಕಿದ್ದು Gruhalakshmi ಯೋಜನೆಗೆ, ಅಲ್ಲಿಗೆ ಹೋಗ್ಬಿಟ್ಟು ನಿಮ್ ರೇಷನ್ ಕಾರ್ಡ್ ಸಂಖ್ಯೆಯನ್ನ ಹೇಳಿದ್ರು ಕೂಡ ನಿಮ್ದು Gruhalakshmi ಕಾರ್ಡ್ ನಂಬರ್ನ ಅವ್ರು ತೆಕ್ಕೊಡ್ತಾರೆ. ಅದೊಂದು ನಂಬರ್ ಇತ್ತು ಅಂದ್ರೆ ಸಾಕು ಅಂತ ಹೇಳಿದ್ದಾರೆ. ಇದಿಷ್ಟು ಇತ್ತು ಅಂದ್ರೆ ನೀವು Gruhalakshmi ಸಂಘಕ್ಕೆ ಸೇರ್ಕೋಬಹುದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸತ್ತೆ? ಸೊ ಸೇರ್ಕೋತೀನಿ ಅನ್ನೋರು ಎಷ್ಟ್ ಜನ ಇದ್ದೀರಾ? ಇಲ್ಲಪ್ಪ ನನಗ್ ಬೇಡ, ನನಗೆ Gruhalakshmi ದುಡ್ಡು ಬರ್ತಾ ಇರೋದು ನನ್ನ ಮನೆಯ ಖರ್ಚಿಗೆ ಸಾಕಾಗತ್ತೆ, ನಾನು ಇಷ್ಟರಲ್ಲೇ ಇದ್ಬಿಡ್ತೀನಿ, ನನ್ ಸಂಘ ಬೇಡ ಅನ್ನೋರಿದ್ರು ಕಮೆಂಟ್ ಮಾಡಿ. ಇಲ್ಲ ಸೇರ್ಕೋತೀನಿ, ಒಳ್ಳೆ ಉದ್ದೇಶನೇ ಸರ್ಕಾರ ಮಾಡ್ತಾ ಇರೋದು ಅನ್ನೋದಿದ್ರು ಕೂಡ ನೀವು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಒಟ್ಟಾರೆ ನಿಮ್ಗೆ ಐವತ್ತು ಸಾವಿರದಿಂದ ಹಿಡಿದು ಮೂರು ಲಕ್ಷದವರೆಗೂ ಕೂಡ ಲೋನ್ ಸಿಗತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಅಂಡ್ ಇನ್ನೊಂದು ಮರ್ತಿದ್ದೆ, ಸೊ ಈ ಲೋನ್ ಯಾವಾಗ ಸಿಗುತ್ತೆ ಅಂತ ಹೇಳಿದ್ರೆ ನೀವು ಈ ತಿಂಗಳು ಕಟ್ಬಿಟ್ರಿ ಅನ್ಕೊಳ್ಳಿ, ಏನೋ ಇನ್ನೂರು ರೂಪಾಯಿನೋ ಐನೂರು ರೂಪಾಯಿನೋ, ನೆಕ್ಸ್ಟ್ ತಿಂಗಳಿಗೆ ನಿಮ್ಗೆ ಲೋನ್ ಕೊಡೋದಿಲ್ಲ. ನೀವು ಸಂಘಕ್ಕೆ ಸೇರಿ ಮಿನಿಮಮ್ ಅಂದ್ರೂ ಆರು ತಿಂಗಳು ಆಗಿರ್ಬೇಕು. ಆರು ತಿಂಗಳು ಕಳೆದ ನಂತರನೇ ನಿಮ್ಗೆ ಲೋನ್ ಸ್ಯಾಂಕ್ಷನ್ ಮಾಡ್ತಾರೆ. ಅಂಡ್ ನೀವು ಎಷ್ಟೆಷ್ಟು ಹಣವನ್ನ ಕಟ್ಟಿರ್ತೀರಾ ಅದ್ರ ಮೇಲೆ ನಿಮ್ಮ ಸಾಲ ಡಿಪೆಂಡ್ ಆಗಿರುತ್ತೆ. ನೀವು ಇಲ್ಲಿ ಇನ್ನೂರು ರೂಪಾಯಿ ಕಟ್ಬಿಟ್ಟು ನನಗೆ ಮೂರ್ ಲಕ್ಷ ಸಾಲ ಬೇಕು ಈ Gruhalakshmi ಸಂಘದಡೆ ಅಂದ್ರೆ ಖಂಡಿತವಾಗ್ಲೂ ಕೊಡೋದಿಲ್ಲ. ಇನ್ನೂರು ರೂಪಾಯಿ ಕಟ್ಟಿರೋರ್ಗೆ ನಿಮ್ಗೆ ಒಂದ್ ಐವತ್ ಸಾವಿರ ರೂಪಾಯಿ ಅರವತ್ ಸಾವಿರ ರೂಪಾಯಿ ಸಿಗತ್ತೆ. ನೀವು ಕಟ್ಟೋರೆ ಒಂದ್ ಸಾವಿರ ಒಂದೂವರೆ ಸಾವಿರ ರೂಪಾಯಿ ಯಾರಾದ್ರೂ ಕಟ್ತಾ ಇರ್ತೀರಾ ಅಂದ್ರೆ ನಿಮ್ಗಳಿಗೆ ಮಾತ್ರ ಎರಡ್ ಲಕ್ಷ ಎರಡೂವರೆ ಮೂರ್ ಲಕ್ಷದವರೆಗೂ ಸಾಲ ಸಿಗತ್ತೆ. ಸೊ ಈ ರೀತಿಯಾಗಿ ಇರುತ್ತೆ. ಅಂಡ್ ಅಧಿಕೃತವಾಗಿ Gruhalakshmi ಸಹಕಾರ ಬ್ಯಾಂಕ್ ಅನ್ನ ಇದೇ ನವೆಂಬರ್ ಇಪ್ಪತ್ತೆಂಟನೇ ತಾರೀಕಲ್ಲಿ ಚಾಲನೆ ಹೊರಡಿಸ್ತಾ ಇದ್ದಾರೆ. ಅವತ್ತಿನ ದಿನ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ತಾರೆ. ಸೊ ಅವತ್ತಿನ ದಿನ ಖಂಡಿತ ಮತ್ತೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ತುಂಬಾ ಜನಗಳಿಗೆ ಕನ್ಫ್ಯೂಷನ್ ಇತ್ತು, ಇದು ಹೆಂಗೆ ಇರುತ್ತೆ Gruhalakshmi sangha ಅಂತ ಅಂದ್ರೆ. ಇವಾಗ ನಾನು ನಿಮ್ಮ ಕನ್ಫ್ಯೂಷನ್ಗೆ ಒಂದು ಫುಲ್ ಸ್ಟಾಪ್ ಇಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ನನಗೆ ಸಾಧ್ಯ ಆದಷ್ಟು ನಿಮಗೆ ತುಂಬಾ ಸುಲಭವಾಗಿ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಬಟ್ ಏನಾದರೂ ನಿಮಗೆ ಕನ್ಫ್ಯೂಷನ್ ಇತ್ತು ಅಂದ್ರೆ ಖಂಡಿತ ಕಮೆಂಟ್ ಮಾಡಿ, ಅಥವಾ ಇನ್ನೂ ಏನಾದರೂ ಡೌಟ್ಸ್ ಇದ್ರೂ ಖಂಡಿತ ಕಮೆಂಟ್ ಮಾಡಿ. ನನ್ನ ಕೈಲಿ ಸಾಧ್ಯ ಆದಷ್ಟು ನಿಮ್ಮ ಡೌಟ್ಗಳಿಗೆ ಉತ್ತರವನ್ನ ಹುಡುಕ್ಲಿಕ್ಕೆ ನಾನು ಕೂಡ ಪ್ರಯತ್ನ ಪಡ್ತಿರ್ತೀನಿ, ಓಕೆನಾ? ಸೊ ಇದಾಗಿತ್ತು ಈಗ Gruhalakshmi ಸಂಘದ ಬಗ್ಗೆ. ಇಪ್ಪತ್ತ್ ಮೂರನೇ ಕಂತಿನ ಹಣವಂತೂ ಸದ್ಯಕ್ಕೆ ಈಗಲೇ ಬಿಡುಗಡೆ ಆಗಲ್ಲ, ಇವತ್ತು ನಾಳೆ ಆಗಲ್ಲ. ನಾನು ಹಿಂದೆಯಿಂದಾನು ಹೇಳ್ಕೊಂಡ್ ಬರ್ತಾ ಇದ್ದೀನಿ, ಈ Gruhalakshmi sangha ಅಂತ ಹೇಳಿ ಯಾವತ್ತು ಅಧಿಕೃತವಾಗಿ ಓಡಿಸ್ತಾರೋ ಅವತ್ತಿನ ಬೆಳಿಗ್ಗೆ, ಅಂದ್ರೆ ಸಂಘ ಅಥವಾ ಬ್ಯಾಂಕ್ ಚಾಲನೆಗೆ ಓಡಿಸಿ ನಾಳೆ ಅಥವಾ ನಾಡಿದ್ದು ಆ ತರ ಹಾಕ್ತಾರೆ ಅನ್ಬಿಟ್ಟು. ಈಗ ನವೆಂಬರ್ ಇಪ್ಪತ್ತೆಂಟು ಕೊಟ್ಟಿರೋದ್ರಿಂದ ನಿಮ್ಗೆ ನವೆಂಬರ್ ಇಪ್ಪತ್ತೊಂಬತ್ತು ಅಥವಾ ಮೂವತ್ತು ಅಥವಾ ಡಿಸೆಂಬರ್ ಒಂದನೇ ತಾರೀಕಿಂದ ಅಂತೂ ಖಂಡಿತವಾಗ್ಲೂ Gruhalakshmi ಇಪ್ಪತ್ತ್ ಮೂರನೇ ಕಂತಿನ ಹಣ ಬಂದೇ ಬರುತ್ತೆ, ಓಕೆನಾ? ಬಟ್ ಇಷ್ಟೊಂದು ತಡ ಮಾಡಬಾರ್ದು. ಸೊ ತುಂಬಾ ಬೇಜಾರಾಗುತ್ತೆ ಈ ರೀತಿ ಮಾಡ್ಬಿಟ್ರೆ. ನಾಲ್ಕು ತಿಂಗಳು, ಕೆಲವೊಬ್ರಿಗೆ ಐದ್ ತಿಂಗಳಿಂದನೂ ಬಂದಿಲ್ಲ. ಆದ್ರೆ ಅವ್ರು ಹೇಳೋದೇನು, ಏ ಇಲ್ಲಪ್ಪ ನಾವೆಲ್ಲಾನು ಕೊಟ್ಬಿಟ್ಟಿದೀವಿ, ಉಳಿಸ್ಕೊಂಡಿರೋದು ಯಾವ್ದು ಕೇವಲ ಸೆಪ್ಟೆಂಬರ್ ಅಕ್ಟೋಬರ್ ಎರಡೇ ತಿಂಗಳು ನಾವು ಕೊಟ್ಟಿಲ್ಲ, ಯಾರು ಹೇಳಿದ್ ನಾಲ್ಕೈದು ತಿಂಗಳು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ನಮ್ ಜನಗಳ ಹಂಗಾದ್ರೆ ಸುಳ್ಳು ಹೇಳ್ತಾರ? ನೀವು ಒಂದ್ಸತಿ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ಬಿಟ್ಟು ಎಷ್ಟು ತಿಂಗಳಿಂದ ಅವ್ರು ಪೆಂಡಿಂಗ್ ಹಣವನ್ನ ಕೊಡ್ಬೇಕಾಗಿದೆ ಅಂತ ಹೇಳ್ಬಿಟ್ಟು ಕರೆಕ್ಟ್ ಆಗಿ ನೋಡ್ಬಿಟ್ಟು ಕಮೆಂಟ್ ಹಾಕೋದನ್ನ ಮರಿಬೇಡಿ. ಈ ವಿಡಿಯೋನು ಸರ್ಕಾರಕ್ಕೆ ಮುಟ್ಟೋ ತರ ಮಾಡೋ ಜವಾಬ್ದಾರಿ ನಿಮ್ದಾಗಿರುತ್ತೆ. ಸೊ ಯಾವ ತರ ಮಾಡೋದು ಅಂದ್ರೆ, ನೀವು ನಮ್ಮ ವಿಡಿಯೋಗೆ ಲೈಕ್ ಮಾಡ್ಬೇಕು, ಹಾಗೆ ಕಮೆಂಟ್ ಮಾಡ್ಬೇಕು. ಸೊ ಆದಷ್ಟು ಬೇರೆ ಜನಗಳಿಗೆ, ತುಂಬಾ ಜನಗಳಿಗೆ ರೀಚ್ ಆಗ್ತಾ ಇದ್ದಾಗ ನಾವು ನಮ್ಮ ಜನಗಳ ಪರವಾಗಿ ಈ ರೀತಿ Gruhalakshmi yojane ಬಗ್ಗೆ ವಿಡಿಯೋಗಳನ್ನ ಮಾಡೋದು ಅದು ಸರ್ಕಾರಕ್ಕೂ ಕೂಡ ತಲುಪತ್ತೆ, ಓಕೆನಾ? ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಮತ್ತೆ ನಾನು ನಿಮ್ಗೆ ಸಿಗ್ತಾನೆ ಇರ್ತೀನಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.